ಡಾಕ್ಟರ್ ಮಹಾಂತ್ ಶಿವರವರಿಗೆ ಸತ್ಕಾರ ಸಮಾರಂಭ. ರಾಯಬಾಗ ತಾಲೂಕಿನ ಹಿಂದೆ ಕಮಲಗಳಿಂದ ಕೂಡಿದ ಕೆಮಲಾಪುರ ಗ್ರಾಮದ ಮಹೇಶ್ ಗುಡೋಡ್ಗಿ ಅವರ ತೋಟದಲ್ಲಿ ಡಾಕ್ಟರ್ ಮಹಾಂತೇಶ್ ಕುಂಚನೂರು, ಡಾಕ್ಟರ್ ಶಿವಾನಂದ ಬುಲ್ಬುಲಿ ಇವರುಗಳಿಗೆ ಸತ್ಕಾರ ಸಮಾರಂಭ ನಡೆಯಿತು. ಮೂಲತಃ ರಾಯಬಾಗ ತಾಲೂಕಿನ ಯಲ್ಪಾರಟ್ಟಿ ಗ್ರಾಮದವರಾದ ಮಹಾಂತೇಶ್ ಕುಂಚನೂರ್ ಅವರು ನಿಪ್ಪಾಣಿ ಕೆಎಲ್ಇ ಫಾರ್ಮಸಿ ಕಾಲೇಜಿನಲ್ಲಿ ಪ್ರಾಧ್ಯಾಪಕ ಅವರು ಮಂಡಿಸಿದ "and Emulation of Anti Inflammatory Herbal Preparation by Quality by Approach" ಎಂಬ ಪ್ರಬಂಧಕ್ಕೆ ಕೆಎಲ್ಇ ವಿಶ್ವವಿದ್ಯಾಲಯದಿಂದ ಪಿಎಚ್ಡಿ ಸಂದಿದೆ. Belagavi ಯ ಕೆಎಚ್ಇಆರ್ ಕೆಎಲ್ಇ ಕಾಲೇಜ್ ಆಫ್ ಫಾರ್ಮಸಿಯ ಪ್ರಾಧ್ಯಾಪಕ ಡಾಕ್ಟರ್ ವಿಎಸ್ ಮಣ್ಣೂರ್ ಅವರ ಮಾರ್ಗದರ್ಶನದಲ್ಲಿ ಪಿಎಚ್ಡಿ ಪದವಿ ಲಭ್ಯವಾಗಿದೆ. ಡಾಕ್ಟರ್ ಮಹಾಂತೇಶ್ ಕುಂಚನೂರ್ ಹಾಗೂ ಶಿವಾನಂದ ಬುಲ್ಬುಲಿ ಅವರಿಗೆ ಶ್ರೀ ಶ್ರೀ ಶಿವಾನಂದ ಭಾರತಿ ಪ್ರೌಢಶಾಲೆಯ 2000-2001ನೇ ಸಾಲಿನ ಬ್ಯಾಚ್ ಗೆಳೆಯರ ಬಳಗದವರು ಸತ್ಕರಿಸಿ ಅಭಿನಂದಿಸಿದರು ಹಾಗೂ ಪ್ರಾಥಮಿಕ ಪ್ರೌಢ ಹಂತಗಳಲ್ಲಿ ವಿದ್ಯೆಯನ್ನು ಧಾರೆ ಎರೆದ ಗುರುಗಳನ್ನು ಸಹ ಸತ್ಕರಿಸಿ ಅಭಿನಂದಿಸಿದರು. ಈ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ಅಲಂಕರಿಸಿರುವ ಶ್ರೀ ಕಾಡಯ್ಯ ಹಿರೇಮಠ ಸ್ವಾಮಿಗಳು ಶ್ರೀಯುತರು ಸಾಧನೆಗೆ ನಿಷ್ಠೆ ಮತ್ತು ಛಲ ಇವುಗಳು ನಾವುಗಳು ಜೀವನದಲ್ಲಿ ಯಾವುದೇ ಗುರಿಯನ್ನು ಮುಟ್ಟಬೇಕಾದರೆ ನಿಷ್ಠೆ ಮತ್ತು ಛಲ ಇರಬೇಕೆಂದು ಹೇಳಿದರು. ಅದೇ ರೀತಿ ಯಾವುದು ಬಾಗತೈತಿ ಅದು ತಾಳ್ತೈತಿ, ಯಾವುದು ತಾಳ್ತೈತಿ ಅದು ಬಾಳ್ತೈತಿ. ಒಟ್ಟಿನಲ್ಲಿ ವಿನಯ, ನಮ್ರತೆ, ಸಮೃದ್ಧಿ, ಒಳ್ಳೆಯ ಸಂಸ್ಕಾರ ಇಂತಹ ಗುಣಗಳನ್ನು ನಾವು ಅಳವಡಿಸಿಕೊಂಡ್ರೆ ಎಲ್ಲ ಪ್ರಶಸ್ತಿಗಳು ನಮ್ಮನ್ನು ಹುಡುಕಿಕೊಂಡು ಬರುತ್ತವೆ ಎಂಬಂತಹ ಹಿತ ಮಾಧುರ್ಯ ಆಶೀರ್ವಚನವನ್ನು ನೀಡಿದರು. ಈ ಸಂದರ್ಭದಲ್ಲಿ ವಿದ್ಯೆಯನ್ನು ಧಾರೆ ಎರೆದ ವಿದ್ಯಾಗುರುಗಳಾದ BM Chippadi, EN Salabannavar, CS Bidri, SG Deshpande, PB Gudodgi, RB Kamble, BL Jambagi, Pradeep Ratnakar ಹಾಗೂ ಸ್ನೇಹ ಬಳಗ ಎಲ್ಲರೂ ಉಪಸ್ಥಿತರಿದ್ದರು.
ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು, ಕೂಡಲ ಸಂಗಮ ದೇವರ ನೆನೆಯುತ್ತಾ ನೆನೆಯುತ್ತಾ ನೆನೆಯದಂತಿರಬೇಕು ಎನ್ನುವ ಹಾಗೆ ಇವತ್ತಿನ ಕ್ರಮ ಹಾಗೂ ಸಮಸ್ತ ಎಲ್ಲ ಗೆಳೆಯರ ಬಳಗದವರು ಈ ಕಾರ್ಯಕ್ರಮವನ್ನ ಅದೇ ರೀತಿ PhD ಮಾಡಿದವರಿಗೆ ಸತ್ಕಾರ ಕಾರ್ಯಕ್ರಮ, ಅವರಿಗೆ ಮತ್ತೆ ಇನ್ನು ಮುಂದೆ ಇನ್ನಷ್ಟು ಕೆಲಸವನ್ನು ಮಾಡುವಂತ ಎಲ್ಲ ಮೋಟಿವೇಶನ್ ಅನ್ನು ಮಾಡುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಅದನ್ನ ಹೇಳ್ತಾ ಇವತ್ತು ಹಾಕಿದಾರ. ಈ ಮೂರ್ತಿ ಆಗ್ಲಿಕ್ಕೆ ಒಂದು ಕಲ್ಲನ್ನ ಹೆಂಗ ಕಟ್ಟದ, ಆ ಮೂರ್ತಿ ಆ ಕಲ್ಲ ಎಲ್ಲಿ ಇರತ್ತ ಅದನ್ನ ಎತ್ಕೊಂಡ್ ಬಂದು ಅದನ್ನ ಕಟ್ಟೋದು, ಒಂದು ಮೂರ್ತಿ ಮಾಡ್ಲಿಕ್ಕೆ ಹೆಂಗೆ ಆ ಶಿಲ್ಪಿಕಾರ ಮಾಡ್ತಾರಲ್ಲ, ಆ ರೀತಿ ನಾ ಹೇಳ್ದಂಗೆ ಎಲ್ಲ ನನ್ನ ಗುರುವೃಂದ ಆ ರೀತಿ ನನಗೆ ಮೂರ್ತಿ ಆಗ್ಲಿಕ್ಕೆ.
ಸಮಾಜಮುಖಿಯಾದಂಥ ಕಾರ್ಯವನ್ನ ಮಾಡಬೇಕು, ಬಾಗಬೇಕು. ಮತ್ತೊಬ್ಬರಿಗೆ ಬಾಗ್, ನೀವು ಬಾಯಿ ಗಿಡ ನೋಡಿರಿ, ನೀವು ಬಾಯಿ ಗಿಡ ಅದು ಫಲ ಬಿಟ್ಟು ಅಂತಂದ್ರೆ ಅದು ಬಾಯಿಗೆ ಬಿಡ್ತದ ಸ್ಥಾನ. ಯಾವ್ದು ಬಾಗ್ತತಿ ಅದು ತಾಳ್ತತಿ, ಯಾವ್ದು ತಾಳ್ತತಿ ಅದು ಬಾಳ್ತತಿ. ಒಟ್ಟಿನೊಳಗ ನಮ್ಮಲ್ಲಿ ವಿನಯ ಮತ್ತು ನಮ್ರತೆ ಇಂಥ ಗುಣವನ್ನು ನಮ್ಮಲ್ಲಿ ಅಳವಡಿಸಿಕೊಂಡಿವಿ ಅಂತಂದ್ರೆ ಎಲ್ಲಾ ಪ್ರಶಸ್ತಿಗಳು ನಮ್ಮನ್ನ ಹುಡ್ಕೊಂಡು ಬರ್ತಾವ. ಆ ನಿದರ್ಶನ ಇವತ್ತು ನಮಗೆ ಯಾರು ಅಂತಂದ್ರೆ ಶಿವಾನಂದ ಬುಲ್ಬುಲಿಯವರು, ಮಹಾಂತೇಶ್ ಕುಚನೂರವರು.